ಪ್ರತಿಯೊಬ್ಬರು ಫಾರಿನ್ ಅಲ್ಲಿ ಇದ್ದಾರೆ, ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ ಅಲ್ವಾ? ಇದೀಗ ಅಣ್ಣನ ಒಂದು ಹುಟ್ಟುಹಬ್ಬಕ್ಕೆ ಕಾಲ್ ಮಾಡುವ ಮೂಲಕ ವಿಶಸ್ ಅನ್ನು ಕೂಡ ತಿಳಿಸಿದ್ದಾರೆ. Drithi ಮತ್ತು ಯುವ ರಾಜ್ಕುಮಾರ್ ನಡುವೆ ಉತ್ತಮವಾದಂತಹ ಬಾಂಧವ್ಯ ಇದೆ. ಚಿಕ್ಕ ವಯಸ್ಸಿನಿಂದಲೂ ಕೂಡ ಅಷ್ಟೇ ಯುವ ರಾಜ್ಕುಮಾರ್ ಜೊತೆ ಸಾಕಷ್ಟು ರೀತಿಯಲ್ಲಿ ಬೆಳೆದಿದ್ದು ಆ Drithi ಅವರು. Drithi ಅವರು ಫಾರಿನ್ ಅಲ್ಲಿ ಇದ್ರು ಕೂಡ ಫ್ಯಾಮಿಲಿಯನ್ನು ತುಂಬಾನೇ ಮಿಸ್ ಮಾಡ್ಕೊಳ್ತಾರೆ. ಫ್ಯಾಮಿಲಿ ಅಂದ್ರೆ ತುಂಬಾನೇ ಇಷ್ಟ Drithi ಅವರಿಗೆ. ಫ್ಯಾಮಿಲಿ ಜೊತೆ ಒಡನಾಟ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾನೇ ಸಖತ್ತಾಗಿರುತ್ತೆ. Drithi ಅವರು ಯುವಾಗೆ ಕಾಲ್ ಮಾಡಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸಿದ್ದಾರೆ. Drithi ಅವರು ಇಲ್ಲಿಗೆ ಬರಕ್ಕೆ ಸಾಧ್ಯವಾಗಿಲ್ಲ, ಯಾಕಂದ್ರೆ ಅವರು ಅಲ್ಲಿ ಬಿಸಿ ಇದ್ದಾರೆ. ತುಂಬಾ ದಿವಸಗಳು, ತುಂಬಾ ತಿಂಗಳೇ ಆಗೋಯ್ತು ಅವರು ನಮ್ಮ ಒಂದು ಬೆಂಗಳೂರಿಗೆ ಬಂದು. ಸೊ ಹೀಗಾಗಿ ಅಲ್ಲಿಂದಾನೇ ವಿಶಸ್ಗಳನ್ನು ಕೂಡ ತಿಳಿಸಿದ್ದಾರೆ. ಯುವ ರಾಜ್ಕುಮಾರ್ ಕಂಪ್ಲೀಟ್ ಆಗಿ ಬಿಸಿ ಆಗ್ಬಿಟ್ಟಿದ್ರು ಒಂದು ದಿವಸ. ಯಾಕಂದ್ರೆ ಕಂಪ್ಲೀಟ್ ಆಗಿ ಅಭಿಮಾನಿಗಳು ಬಂದಿದ್ರು, ಫ್ಯಾಮಿಲಿ ಜೊತೆ ಸೇರುವುದು, ಫ್ರೆಂಡ್ಸ್ ಗಳ ಜೊತೆ ಸೇರುವುದು, ಕೇಕ್ ಕಟ್ ಮಾಡೋದು, ಆಚೆ ಹೋಗೋದು ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ಅದೇ ರೀತಿ Drithi ಅವರು ಕೂಡ ಕಾಲ್ ಮಾಡುವ ಮೂಲಕ ವಿಶಸ್ ತಿಳಿಸಿದ್ದು ಬಹಳಷ್ಟು ರೀತಿಯಲ್ಲಿ ಖುಷಿಯಾಗಿದೆ Yuva ಅವರಿಗೆ. ಅಣ್ಣ ಮತ್ತು ತಂಗಿ ಅಂದ್ರೆ ತುಂಬಾ ಅಂದ್ರೆ ತುಂಬಾನೇ ಹೆಸರುವಾಸಿ ಈ ಒಂದು ಅದ್ಭುತವಾದಂತಹ ಫ್ಯಾಮಿಲಿಯಲ್ಲಿ. Drithi ಅವರನ್ನ ತುಂಬಾ ಚೆನ್ನಾಗಿ ಟೇಕ್ ಕೇರ್ ಮಾಡ್ತಾರೆ ಯುವ ರಾಜ್ಕುಮಾರ್. ಅದೇ ರೀತಿ ಈಗ ಸದ್ಯಕ್ಕೆ ಬೆಂಗಳೂರಿನಲ್ಲಿರುವಂತ, ಅಂದ್ರೆ ಅಪ್ಪು ಮನೆಯಲ್ಲಿರುವಂತ ಎರಡನೇ ಮಗಳು ವಂದಿತಾ ಅವರು ಇಲ್ಲೇ ಬೆಂಗಳೂರಿನಲ್ಲಿ ವ್ಯಾಸಂಗ ಮಾಡ್ತಿರೋದು. ಅವರು ಕೂಡ ತುಂಬಾನೇ ಚೆನ್ನಾಗಿ ಟೇಕ್ ಕೇರ್ ಮಾಡ್ತಾರೆ. ಅವರು ಕೂಡ ತುಂಬಾ ಚೆನ್ನಾಗಿ ಶುಭಾಶಯಗಳನ್ನು ಕೂಡ ತಿಳಿಸಿದ್ದಾರೆ. ಬಹಳಷ್ಟು ಖುಷಿಯಾಗಿದ್ದಾರೆ ಯುವ ರಾಜ್ಕುಮಾರ್ ಅವರ ಒಂದು ಬರ್ತ್ಡೇ ದಿವಸ.